ಯಾರ ಜಗತ್ತಲ್ಲಿ ಬುದ್ಧಿವಂತ ಅನ್ಕೊಂಡ್ ಹೆಸರು ಅವ್ರ ಜೋಳ ದಿರ್ತಾರೆ ಯಾರು ಇರ್ತಾರೋ ಅವ್ರು ಬುದ್ಧಿವಂತರು ಅದು ಯಾವಳು ಜ್ಞಾಪಕ ಇಟ್ಕೊಳ್ಳಿ ಅವನು ಕಾಲೇಜಲ್ಲಿ ಇದ್ದಾನೆ ಇಮಿಡಿಯೇಟ್ ಆಗಿ ಅಮ್ಮನ್ ಫೋನ್ ಎಲ್ಲ ಟ್ರೈ ಓ ಅಮ್ಮ ನನ್ಗೆ ಕೇಳ್ತಿರ್ಬೋದು ಅನ್ಬಿಟ್ಟು ಹಾಕ್ಬಿಟ್ಟಿದಾನು ಆಮೇಲೆ ಅವ್ರಿಬ್ರು ಫ್ರೆಂಡ್ಸು ಹಾಕಿದ್ದಾರೆ ಪಟ್ಟಂತ ಸೊ ಅದನ್ನೇ ಟ್ರ್ಯಾಕ್ ಮಾಡಿ ಇವಾಗ ಇದು ಮಾಡಿದಾರಂತೆ ರಿಕವರು ಆಗಿದೆ ಸೊ ಎಲ್ಲದಕ್ಕಿನ್ನ ಒಂದು ವಿಷಯ ಏನಂದರೆ ನಾವೆಲ್ಲ ಎಲ್ಲ ನೆಗೆಟಿವ್ ನೋಡೋಕ್ಕೆ ಜಾಸ್ತಿ ಆಗೋಗ್ಬಿಟ್ಟಿದೆ ಇವಾಗ ಸೊ ಪಾಸಿಟಿವ್ ಆಗಿ ನೋಡಬೇಕು ಅಂದರೆ ನಿಜವಾಗ್ಲೂ ಆಮೇಲೆ ಏನಂದರೆ ಸೆಲೆಬ್ರಿಟೀಸು ಇವ್ರಿಗೆ ಗೊತ್ತಿರೋರು ಇವ್ರಿಗೋಸ್ಕರ ಕೆಲಸ ಮಾಡ್ತಾರೆ ಆ ಥರ ಅಂತಲ್ಲ ನಮ್ಮಿಂದ ಎಷ್ಟೋ ಕೇಸ್ಗಳು ಹಿಡಿದಿರ್ತಾನೆ ಅದೇ ಅವ್ರನ್ನ ಕೇಳ್ತಾ ಇದ್ದೆ ಸರ್ ಇಷ್ಟೆಲ್ಲ ಮಾಡ್ತಿದ್ದೀರಾ ಇದೆಲ್ಲ ಪಬ್ಲಿಸಿಟಿ ಆಗಬೇಕು ಯಾಕಂದರೆ ಜನಕ್ಕೂ ಒಂದು ಅವೇರ್ನೆಸ್ ಬರಬೇಕು ಅಂದರೆ ಈಗ ಅವ್ರು ಏನೋ ಹೇಳಿದ್ರು ಏನೋ ಸೆಂಟರ್ ಎಲ್ಲ ಏನೋ ತೌಸಂಡ್ ಕ್ರೋರ್ಸ್ ದಯವಿಟ್ಟು ಒಂದ್ಚೂರು ಹೇಳಿ ಅದನ್ನ ಯಾಕಂದ್ರೆ ಅಷ್ಟು ದೊಡ್ಡದಾಗಿ ಮಾಡಿದೀರಾ ಆಕ್ಚುಲಿ ಇದೆಲ್ಲ ಗೊತ್ತಾದ್ರೆ ಜನಕ್ಕೆ ಏನಂದ್ರೆ ಒಂದ್ ಧೈರ್ಯ ಬರುತ್ತೆ ಆಕ್ಚುಲಿ ಎಷ್ಟು ನೀವು ಏನೋ ಟೆಕ್ನಿಕಲಿ ಎಕ್ವಿಪ್ಡ್ ಆಗಿದ್ದಾರೆ ಪೊಲೀಸ್ ಅವರು ನಾವೆಷ್ಟು ಎಷ್ಟು ಧೈರ್ಯವಾಗಿ ಅವ್ರು ನಂಬೋದು ಅನ್ನೋದು ಗೊತ್ತಾಗುತ್ತೆ ಸೊ ದಯವಿಟ್ಟು ಮಾಧ್ಯಮದ ಮಿತ್ರರಿಗೆಲ್ಲ ಕೇಳ್ಕೊತೀನಿ ಇಂಥವು ನಿಜವಾಗಿ ಪಬ್ಲಿಸಿಟಿ ಆಗಬೇಕು ಜನಕ್ಕೆ ಗೊತ್ತಾಗಬೇಕು ಜನಕ್ಕೆ ಧೈರ್ಯ ಬರಬೇಕು ಇವತ್ತು ಅದಕ್ಕೆ ನಾನು ಅಲ್ಲೂ ತೋರಿಸಿದ್ದೆ ಹೆಂಗಿದ್ದಾರೆ ಆ್ಯಕ್ಚುಲಿ ವಿತಿನ್ ಟೆನ್ ಮಿನಿಟ್ಸಲ್ಲಿ ಅವ್ರು ರೀಚ್ ಆಗಿದ್ದಾರೆ ಯಾವುದೇ ಒಂದು ಮಹಿಳೆಗೆ ಏನೋ ಪ್ರಾಬ್ಲಮ್ ಆದರೂ ಒನ್ ಒನ್ ಟು ಒನ್ ಒನ್ ಟು ಫೋನ್ ಮಾಡಿದ್ರೆ ವಿತಿನ್ ಟೆನ್ ಮಿನಿಟ್ಸ್ ಎಲ್ಲೇ ಇದ್ರು ರೀಚ್ ಆಗ್ತಾರೆ ಸೊ ಇಂಥವೆಲ್ಲ ಭಾಳ ಅವೇರ್ನೆಸ್ ಮುಖ್ಯ ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ ಯಾವ ನಂಬರಿಗೆ ಫೋನ್ ಮಾಡಬೇಕು ಅನ್ನೋದು ಸೊ ದಯವಿಟ್ಟು ಇದೆಲ್ಲ ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ಆಗಬೇಕು ಇದ್ರ ಬಗ್ಗೆ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಯಾರೋ ಬಂದಿದ್ರು ನಮ್ಮ ಒಬ್ಬರು ಈ ಸೈಬರ್ ಕ್ರೈಮ್ ಬಗ್ಗೆ ಒಂದು ಕತೆ ಸಿನಿಮಾ ಮಾಡಬೇಕಾಗಿತ್ತು ಅದು ಹೆಂಗೆ ಅಂದರೆ ಅದು ನಮ್ಮ ಜೀವನದಲ್ಲಿ ನಡೀತದೆ ನನಗೆ ಗೊತ್ತಿಲ್ಲ ಸಿ ತುಂಬ ಚೆನ್ನಾಗಿ ಅದನ್ನು ಎಲ್ಲ ರಿಸರ್ಚ್ ಮಾಡಿ ಒಬ್ರು ಸ್ಕ್ರಿಪ್ಟ್ ಮಾಡಿದರು ಇದೇ ಆರ್ ಚಂದ್ರು ಅವ್ರು ಪ್ರೊಡ್ಯೂಸ್ ಮಾಡಿ ಒಬ್ರು ಸಿನ್ಮಾ ಮಾಡಬೇಕಾಗಿತ್ತು ಗುರು ಅಂತ ಸೊ ಅದು ಏನೇನೋ ಹೇಳಿದ್ರು ಅವ್ರು ಕಮರ್ಷಿಯಲ್ ಕಾಂಬೋಡಿಯಲ್ಲಿ ಕೂತಿರ್ತಾರೆ ಅಲ್ಲಿಂದ ಇದು ಮಾಡ್ತಾರೆ ಹಾಗೆ ಹೇಗೆ ಅಂತ ಒಂದು ಆಗಿದ್ದು ಏನಂದರೆ ಒಂದಿನ ಬೆಳಿಗ್ಗೆ ಮಾರ್ನಿಂಗು ಏನಂದರೆ ಹಿಂಗೆ ಹಿಡಿತಾರೆ ಅಂದರೆ ಅವ್ರು ಫಸ್ಟು ಫಸ್ಟ್ ಹೌಸ್ ವೈಫ್ಸಿಗೆ ಫೋನ್ ಮಾಡ್ತಾರೆ ಏನೋ ಮಾಡಿಬಿಟ್ಟು ನೀವೊಂದೇನೋ ಒಂದು ಬುಕ್ ಮಾಡಿದ್ದೀರಾ ಅಂತ ಹೇಳ್ತಾರೆ ಒಂದು ಐಟಮ್ ಇಲ್ಲಲ್ಲ ನಾವೇನು ಮಾಡಿಲ್ಲ ಅಂದರೆ ಇಮಿಡಿಯೇಟ್ ಕಟ್ ಮಾಡಿಬಿಡ್ತಾರೆ ಅವ್ರು ಟೈಮೇ ವೇಸ್ಟ್ ಮಾಡಲ್ಲಂತೆ ಆ ಹೌದು ಮಾಡಿದ್ದೀವಿ ಕೂಡ ಪಟ್ಟಂತ ನೋಡಿ ನಿಮ್ಮ ಮನೆ ಹುಡುಕ್ತಾ ಇದ್ದಾರೆ ಈ ನಂಬರಿಗೆ ಫೋನ್ ಮಾಡಿ ಅವ್ರು ಬಂದು ನಿಮ್ಮ ಮನೆ ಅಡ್ರೆಸ್ ಸಿಗ್ತಿಲ್ಲ ಅಂತ ಒಂದು ನಂಬರ್ ಬರುತ್ತೆ ಅದರಲ್ಲಿ ಇವ್ರಿಗೆ ಗೊತ್ತಾಗಿಲ್ಲ ಹ್ಯಾಶ್ ಟ್ಯಾಗು ಸ್ಟಾರು ಎಲ್ಲ ಇದೆಯಲ್ಲ ಇವರು ಟ್ರೈ ಮಾಡಿದ್ದಾರೆ ಇಮ್ಮಿಡಿಯೇಟಾಗಿ ಅದನ್ನು ಈ ವಾಟ್ಸಪ್ನ ಇದು ಮಾಡ್ತಾರೆ ಗೊತ್ತಾ ಆ ಥರ ಹ್ಯಾಕ್ ಮಾಡ್ಕೊಂಬಿಟ್ಟಿದ್ದೀವಿ ಅವರು ಕಾಲ್ ಫಾರ್ವರ್ಡಿಂಗ್ ಮಾಡ್ಕೊಂಬಿಡ್ತಾರೆ ಸೊ ಅಲ್ಲಿಂದ ವಾಟ್ಸಪ್ ವರ್ಕ್ ಆಗಲ್ಲ ಯಾರು ಫೋನ್ ಮಾಡ್ರೂ ನಮಗೆ ಬರಲ್ಲ ಕಾಲ್ ಫಾರ್ವರ್ಡಿಂಗ್ ಆಗ್ಬಿಟ್ಟಿರುತ್ತೆ ಅರ್ಥ ಆಯ್ತಾ ಏನಾಗುತ್ತೆ ಬೇರೆಯವ್ರಿಗೆ ಮೆಸೇಜ್ ಹೋಗ್ತಾ ಇರುತ್ತೆ ನನಗೆ ಪ್ರಾಬ್ಲಮಲ್ಲಿ ಇದ್ದೀನಿ ನಾನು ಅರ್ಜೆಂಟ್ ದುಡ್ಡು ಕಳಿಸು ಅಂತ ಅವ್ರು ಏನು ಪ್ರಾಬ್ಲಮ್ ಟ್ರೈ ಮಾಡಿದ್ರೆ ನಿಮ್ಮ ನಂಬರ್ ಸಿಗ್ತಿರಲ್ಲ ಅವಾಗೇನ್ಕೊಂತಾರೆ ಏನೋ ಪ್ರಾಬ್ಲಮ್ ಆಗಿರ್ಬೋದು ಏನಕ್ಕೆ ಅವ್ರು ಕೇಳ್ತಾರೆ ಅಂತ ಕೆಲವರು ದುಡ್ಡು ಕಳಿಸ್ಬಿಡ್ತಾರೆ ಸೊ ಈ ಥರ ಆಗಿದೆ ಇಮ್ಮಿಡಿಯೇಟಾಗಿ ಏನಾಯ್ತು ಒಬ್ಬರು ಅವರ ಪ್ರಿಯಾಂಕ ಅವ್ರ ಬ್ರದರ್ ಇಮ್ಮಿಡಿಯೇಟಾಗಿ ಫೋನ್ ಮಾಡಿ ನಿಮ್ಮದು ಆಗಿದೆ ಅಂತ ಅವ್ನು ತುಂಬ ಸ್ಮಾರ್ಟ್ ಇದ್ದ ನಾವು ಯಾವುದೋ ಗಡಿ ಬಿಡಿಲಿದ್ವಿ ಫೋನ್ ಮಾಡಿ ಆಗಿ ಹ್ಯಾಕ್ ಆಗಿದೆ ಇಮಿಡಿಯೇಟ್ ಇದು ಮಾಡಿ ಅಂದ್ಬಿಟ್ಟು ನಾವು ಇಮಿಡಿಯೇಟ್ ಲೈವ್ ಮಾಡಿದ್ವಿ ಸೊ ಆಮೇಲೆ ಇಮಿಡಿಯೇಟ್ ಕಂಪ್ಲೇಂಟ್ ಮಾಡಿದ್ವಿ ಅದೇ ಇವರು ಹೇಳ್ತಿರೋದು ಒನ್ ಅವರ್ ಆ ಗೋಲ್ಡನ್ ಅವರ್ ಇದೆಯಲ್ಲ ಆಗಿ ಮಾಡಿ ಬ್ಯಾಂಕ್ಗೆ ನೀವು ಇದು ಮಾಡಿಬಿಟ್ಟ ಅಂದರೆ ಆಗಿ ಅದು ಎಲ್ಲಿ ಟ್ರಾನ್ಸಾಕ್ಷನ್ ಆಗಿತ್ತು ಅದನ್ನು ಹೋಲ್ಡ್ ಮಾಡ್ತಾರೆ ಸೊ ಅದು ಸ್ವಲ್ಪ ಈಸಿ ಆಯಿತು ಸೊ ಅದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡ್ರು ಇದನ್ನು ಏನು ಅವೇರ್ನೆಸ್ ಥರ ಬಂದು ಹೇಳಿ ಎಷ್ಟೋ ಜನಕ್ಕೆ ಗೊತ್ತಾಗಲಿ ಇದು ಎಷ್ಟೋ ಜನ ಹೆದರು ಬಿಡ್ತಾರೆ ಎಷ್ಟೋ ಜನ ಹೇಳಕ್ಕೆ ಇದು ಮಾಡಲ್ಲ ಆಮೇಲೆ ಕೆಲವ್ರಿಗೆ ಗೊತ್ತೇ ಆಗೋಲ್ಲ ಆಮೇಲೆ ಕಂಪ್ಲೇಂಟ್ ಕೊಟ್ಟರೆ ಇನ್ನೇನು ಪ್ರಾಬ್ಲಮ್ ಅನ್ಕೊಂತಾರೆ ಸೊ ಹಂಗ್ ಅನ್ಕೊಂಡ್ಬಿಡಿ ಏನಂತ ನಿಮ್ಗೆ ಡೌಟ್ ಬಂದ್ರೆ ಇಮಿಡಿಯೇಟ್ ಆಗಿ ಪೊಲೀಸವ್ರು ಕಂಪ್ಲೇಂಟ್ ಮಾಡಿ ಬ್ಯಾಂಕ್ ಇನ್ಫಾರ್ಮ್ ಮಾಡಿ ಅಂತ ಹೇಳಬೇಕು ಅಂತಲೇ ಇಲ್ಲಿ ಇವತ್ತು ಸೇರಿರೋದು ಮಾಡಿ ಈ ತರ ಒಂದು ಡೆಲಿವರಿ ಬಂದಿದೆ ಅವ್ರು ನಿಮ್ಮ ಅಡ್ರೆಸ್ ಹುಡುಕಿಯರ್ ಈ ನಂಬರಿಗೆ ಟ್ರೈ ಮಾಡಿ ಅಂತ ಕೊಟ್ಟಿದ್ದಾರೆ ಅರ್ಥ ಆಯ್ತಾ ಆ ನಂಬರ್ ಮಾಡ್ತಿದ್ದಂಗೆ ಹ್ಯಾಕ್ ಆಗೋಗ್ಬಿಟ್ಟಿದೆ ವಾಟ್ಸಪ್ ಇಲ್ಲಪ್ಪ ನಾನು ಅಂದ್ರೆ ಜೊತೆಲೇ ಇದ್ದೆ ಬೇರೆ ಎಲ್ಲರಿಗೂ ಫೋನ್ ಆಗಿದೆ ಅವ್ರ ಫ್ರೆಂಡ್ಸ್ಗೆ ಅವ್ರ ಇವ್ರಿಗೆ ಎಲ್ಲ ಅವ್ರು ಏನು ಮಾಡ್ತಿದ್ರೆ ಏನೋ ಪ್ರಾಬ್ಲಮ್ ಇರಬೇಕೇನೋ ಪರ್ಚೇಸಿಂಗ್ ಹೋಗಿರ್ಬೇಕೇನೋ ವರ್ಕ್ ಆಗ್ತಿಲ್ಲೇನೋ ಏನೋ ಪೇ ಟಿ ಎಮ್ ಗೂಗಲ್ ಪೇ ವರ್ಕ್ ಆಗ್ತಿಲ್ಲ ಅಂತ ಕಳಿಸ್ಬಿಟ್ಟಿದ್ದಾರೆ ಯಾರೋ ಮೂರು ಜನ ಅವ್ರು ಕೇಳೋದೆ ಐವತ್ತೈವತ್ತು ಸಾವಿರ ಹಾಕಿ ಅಂತ ಮೂರು ಜನ ಹಾಕ್ಬಿಟ್ಟಿದ್ದಾರೆ ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಹಾಕ್ಬಿಟ್ಟಿದ್ದಾರೆ ನಾವು ಇಮಿಡಿಯೇಟಾಗಿ ಲೈವ್ ಮಾಡಿ ಇಮಿಡಿಯೇಟಾಗಿ ಕಾಲೇಜ್ ಹೋಗ್ಬಿಟ್ಟು ನೀವೆಲ್ಲ ಬಂದರೆ ಎಲ್ಲರೂ ಗೊತ್ತಾಗೋಯ್ತು ನಿಂತೋಯ್ತದ್ದು ಸರ್ ಇತ್ತೀಚೆಗೆ ಎಜುಕೇಟೆಡ್ ಪೀಪಲ್ಗಳೇ ಕೋಲಾರ